ಭೂಲೋಕದ ವೈಕುಂಠವೆಂದೇ ತಿರುಪತಿ ತಿರುಮಲ ತಿಮ್ಮಪ್ಪನ ಸನ್ನಿಧಿ ಪ್ರಖ್ಯಾತಿ ಪಡೆದಿದೆ. ಮೊದಲಿನಿಂದಲೂ ಶ್ರೀ ವೆಂಕಟೇಶ್ವರನಿಗೆ ಭಕ್ತರು ದಂಡು ದೊಡ್ಡ ಮಟ್ಟದಲ್ಲಿ ಇದೆ. ಹಾಗೆ ಭಕ್ತರ ಸಂಕಟಗಳನ್ನ ನಿವಾರಿಸುವ ಈ ಗೋವಿಂದ ವಿಶ್ವದ ಅತ್ಯಂತ ಶ್ರೀಮಂತ ಎನ್ನುವ ಪಟ್ಟವನ್ನ ಈ ಹಿಂದೆಯೇ ಅಲಂಕರಿಸಿದ್ದಾರೆ. ಈಗ ಹೊಸದು ಏನಂದ್ರೆ, ಇತ್ತೀಚೆಗೆ ವಿದೇಶಿ ಭಕ್ತರು ಹೆಚ್ಚಾಗಿದ್ದು ಇದುವರೆಗೂ ನೂರ ತೊಂಬತ್ತೇಳು ರಾಷ್ಟ್ರಗಳ ಪೈಕಿ ನೂರ ಐವತ್ತೇಳು ದೇಶಗಳ ಕರೆನ್ಸಿ ತಿಮ್ಮಪ್ಪನ ಹುಂಡಿಯಲ್ಲಿ ಪತ್ತೆಯಾಗಿವೆ. ಇದರ ಒಟ್ಟು ಮೊತ್ತ ಎಷ್ಟು ಕೋಟಿ ರೂಪಾಯಿ ಗೊತ್ತಾ? ತಿರುಮಲದ ಬೆಟ್ಟಕ್ಕೆ ಯಾರೇ ಭಕ್ತರು ಬಂದ್ರು ಅವರು ಶ್ರೀ ವೆಂಕಟೇಶ್ವರನಿಗೆ ಒಂದು ರೂಪಾಯಿ ಕಾಣಿಕೆ ಹಾಕದೆ ಹಾಗೆ ಹೋಗೋದಿಲ್ಲ. ಶ್ರೀನಿವಾಸ ಹುಂಡಿಗೆ ನಗದು ಹಣ, ನಾಣ್ಯ, ಚಿನ್ನಾಭರಣಗಳು ಸೇರಿದಂತೆ ಭೂಮಿ, ಭವನ, ಜಮೀನುಗಳ ಪತ್ರಗಳು ಕೂಡ ಭಕ್ತರು ಹಾಕಿ ಹೋಗಿರ್ತಾರೆ. ಹುಂಡಿ ಎನ್ನುವುದು ಹಣ ಶೇಖರಣೆ ಮಾಡುವ ಸಾಧನ ಅಲ್ಲ, ಅದು ಭಕ್ತಿಗೆ ಪ್ರತೀಕವಾಗಿದೆ. ಹೀಗಾಗಿಯೇ ದೇಶ ವಿದೇಶಗಳಿಂದ ಬರುವ ಭಕ್ತರು ತಮ್ಮ ತಮ್ಮ ದೇಶದ ಕರೆನ್ಸಿ ನೋಟುಗಳನ್ನ ಹುಂಡಿಗೆ ಹಾಕ್ತಿದ್ದಾರೆ. ಹೀಗಾಗಿಯೇ ಶ್ರೀನಿವಾಸನ ಹುಂಡಿಯಲ್ಲಿ ವಿಶ್ವದ ನೂರ ತೊಂಬತ್ತೇಳು ರಾಷ್ಟ್ರಗಳ ಪೈಕಿ ನೂರ ಐವತ್ತೇಳು ದೇಶಗಳ ಕರೆನ್ಸಿ ನೋಟುಗಳು ಪತ್ತೆ ಆಗಿರೋದು ಅಚ್ಚರಿ ಮೂಡಿಸಿದೆ. ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ದಾಖಲೆಗಳ ಆಧಾರದ ಮೇಲೆ ಇನ್ನೂರ ಒಂದು ಕೋಟಿ ಅರವತ್ತೈದು ಲಕ್ಷ ಮೌಲ್ಯದ ವಿದೇಶಿ ಕಾಯಿನ್ಸ್ ನೋಟುಗಳು ತಿಮ್ಮಪ್ಪನಿಗೆ ಒಲಿದು ಬಂದಿವೆ. ಕಳೆದ ಹತ್ತು ವರ್ಷಗಳನ್ನ ಪರಿಗಣನೆಗೆ ತೆಗೆದುಕೊಂಡ್ರೆ ಪ್ರತಿ ವರ್ಷಕ್ಕೆ ಇಪ್ಪತ್ತು ಕೋಟಿ ಹದಿನಾರು ಲಕ್ಷ ರೂಪಾಯಿ ಮೌಲ್ಯದ ವಿದೇಶಿ ಸಂಪತ್ತು ಗೋವಿಂದನ ಮಡಿಲಿಗೆ ಬಂದು ಬಿದ್ದಿವೆ. ವಿದೇಶಿ ಕರೆನ್ಸಿಯನ್ನ ಟಿಟಿಡಿ ಮನಿ ಎಕ್ಸ್ಚೇಂಜರ್ಸ್ ಮೂಲಕ ಬದಲಾವಣೆ ಮಾಡಿ ಭಾರತೀಯ ಕರೆನ್ಸಿಯನ್ನ ಪಡೆಯುತ್ತದೆ.